Kamal Sridevi cinema ತಂಡ ಬಹಳಷ್ಟು ವಿಷಯಗಳಿಂದ ಜನರ ಪ್ರೀತಿಯನ್ನ ಪಡೀತಾ ಇದೆ. ಆದ್ರೆ ಇದರಲ್ಲಿ ಕ್ರಿಯೇಟಿವ್ ಹೆಡ್, ಅದೇ ರೀತಿಯಾಗಿ ಕೋ ಪ್ರೊಡ್ಯೂಸರ್, ನಾನು ಆಗ್ಲೇ ಹೇಳ್ದೆ ನಮ್ಮ ಮ್ಯಾಸಿವ್ ಹೀರೋ ರಾಜವರ್ಧನ್ ಅವರು ಅಂತ ಹೇಳಿ. ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಕಲಾವಿದರು ಎಷ್ಟೋ ವರ್ಷಗಳಿಂದ ತಮ್ಮ ಅವಿರತ ಸೇವೆಯನ್ನ ಸಲ್ಲಿಸ್ತಾ ಇರ್ತಾರೆ. ಅದರಲ್ಲಿ ಒಬ್ರು ನಮ್ಮ ಹೆಮ್ಮೆಯ ಡಿಂಗ್ರಿ ನಾಗರಾಜ್ ಸರ್. ಹಾಗಾಗಿ ಅವರ ಮಗನಾಗಿ ರಾಜವರ್ಧನ್ ಅವರು ಮೊಟ್ಟ ಮೊದಲ ಬಾರಿಗೆ ನಿರ್ಮಾಣಕ್ಕೂ ಕೂಡ ಹೆಜ್ಜೆ ಇಟ್ಟಿರೋದ್ರಿಂದಾಗಿ ಈ ವೇದಿಕೆಯಲ್ಲಿ ಅವರದೊಂದು ಪುಟ್ಟ ಕನಸನ್ನ ಈಡೇರಿಸುವಂತಹ ಸಮಯ. ಅದೇನಂತ ಹೇಳಿದ್ರೆ, ನಾನಾಗ್ಲೇ ನಿಮ್ಗೆ ಪರಿಚಯ ಮಾಡಿಕೊಟ್ಟೆ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹಲವು ದಶಕಗಳಿಂದ ನಮ್ಮೆಲ್ಲರ ಬಾಲ್ಯವನ್ನ ಕಲರ್ಫುಲ್ ಮಾಡಿದಂತಹ, ನಮ್ಮ ಚೈಲ್ಡ್ಹುಡ್ ಅನ್ನ ಬ್ಯೂಟಿಫುಲ್ ಮಾಡಿದಂತಹ ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ಐವರು ಕಲಾವಿದರಿಗೆ ಇದೀಗ ಗೌರವವನ್ನ ಸೂಚಿಸುವಂತಹ ಸಮಯ. ದಯವಿಟ್ಟು ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಮೊದಲನೇದಾಗಿ ಈ ಸನ್ಮಾನವನ್ನ ನೆರವೇರಿಸುವುದಕ್ಕಾಗಿ ರಾಜವರ್ಧನ್ ಸರ್ ದಯವಿಟ್ಟು ನೀವು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ರಾಗಿಣಿಯವರು ದಯವಿಟ್ಟು ಜಾಯಿನ್ ಆಗ್ಬೇಕು, ತರುಣ್ ಸರ್ ನೀವು ಕೂಡ ಜಾಯಿನ್ ಆಗ್ಬೇಕು, ಸಚಿನ್ ಅವರೇ ನೀವು ಕೂಡ ದಯವಿಟ್ಟು ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇದೀಗ ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ಹಿರಿಯ ಐವರು ಕಲಾವಿದರನ್ನ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಕರೆಯುವಂತಹ ಸಮಯ. Please put your hands together. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಎಂ ಎಸ್ ಉಮೇಶ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಚಪ್ಪಾಳೆ ನಿಲ್ಲೋ ಹಾಗಿಲ್ಲ, ಯಾಕಂತ ಹೇಳಿದ್ರೆ ಇವರೆಲ್ಲರೂ ಕೂಡ ನಮ್ಮ ಸಿನಿ ಜರ್ನಿಯನ್ನ ಮತ್ತಷ್ಟು ಕಲರ್ಫುಲ್ ಮಾಡಿದವರು. ಹೊನ್ನವಳ್ಳಿ ಕೃಷ್ಣ ಸರ್ ದಯವಿಟ್ಟು ನೀವು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ವೈಜನಾಥ್ ಬಿರಾದರ್ ಸರ್ ದಯವಿಟ್ಟು ನೀವು ಕೂಡ ಜಾಯಿನ್ ಆಗ್ಬೇಕು. ಎಂ ಎನ್ ಲಕ್ಷ್ಮೀ ದೇವಿ ಅಮ್ಮ ಅವರು ದಯವಿಟ್ಟು ಬರಬೇಕು. ಬೆಂಗಳೂರು ನಾಗೇಶ್ ಸರ್ ನೀವು ಕೂಡ ದಯಮಾಡಿ ಈ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಇದರಲ್ಲಿ ನಾವು ಕಂಜೂಸ್ ಮಾಡೋ ಹಾಗೆ ಇಲ್ಲ. ಕನ್ನಡ ಚಿತ್ರರಂಗ ಇನ್ನೂ ಕೂಡ ಇಷ್ಟು ಶಕ್ತಿಶಾಲಿಯಾಗಿ ಮುಗಿಲೆತ್ತರಕ್ಕೆ ಬೆಳೀತಾ ಇದೆ ಅಂತ ಹೇಳಿದ್ರೆ ಇಂತಹ ಹೆಮ್ಮೆಯ ಕಲಾವಿದರ ಅವಿರತ ಸೇವೆಯಿಂದಲೇ ಕಾರಣ. ಹಾಗಾಗಿ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ನಮ್ಮ ಮುಂದೆ Umesh sir, Biradar sir, Honnavalli Krishna sir, Lakshmidevi ಅಮ್ಮ ಅವರು, ಅದೇ ರೀತಿಯಾಗಿ ಬೆಂಗಳೂರು ನಾಗೇಶ್ ಸರ್, ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಇವರೆಲ್ಲರನ್ನ ಕೂಡ ನೀವು ಪ್ರೀತಿಯಿಂದ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಏನ್ ಚಪ್ಪಾಳೆ ತಡ್ತಾ ಇದ್ದೀರಾ ನೀವು? ಆ ಸೌಂಡು ಕಲಾವಿದರಿಗೆ ಸೌಂಡು, ವಿಜಿಲು, ಶಿಳ್ಳೆ ಚಪ್ಪಾಳೆ ಕೇಳಿದ್ರೆ ಖುಷಿ ಅಂತೆ. ಇವರೆಲ್ಲರೂ ನಮ್ಮ ಆಧಾರ ಸ್ತಂಭಗಳಿದ್ದ ಹಾಗೆ. ದಯವಿಟ್ಟು ಒಂದ್ ಸ್ವಲ್ಪ ಸೌಂಡ್ ಬರ್ಬೇಕು ಪ್ಲೀಸ್, ನೋಡೋಣ. ಹಾ ಮಾಡಿ.
ಇದೊಂದು ರೀತಿಯಾಗಿ ಅಫ್ಕೋರ್ಸ್ ಎಮೋಷನಲ್ ಮೂಮೆಂಟ್. ಯಾಕಂತ ಹೇಳಿದ್ರೆ ಒಬ್ಬ ಪೋಷಕ ನಟನ ಮಗನಾಗಿ, ಡಿಂಗ್ರಿ ನಾಗರಾಜ್ ಸರ್ ಅವರ ಮಗನಾಗಿ ರಾಜವರ್ಧನ್ ಅವರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸೇವೆಯನ್ನ ಸಲ್ಲಿಸಿಕೊಂಡು ಬರ್ತಾ ಇರುವಂತಹ ಹೆಮ್ಮೆಯ ಐವರು ಕಲಾವಿದರನ್ನ, ಪೋಷಕ ನಟರನ್ನ ಅಷ್ಟೇ ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ. ಅವರಿಗೆ ನಗದು ಬಹುಮಾನದ ಜೊತೆ ಜೊತೆಯಲ್ಲಿ ಸನ್ಮಾನವನ್ನ ಕೂಡ ನೀಡಲಾಗ್ತಾ ಇದೆ. ನೀವೆಷ್ಟು ಚಪ್ಪಾಳೆ ತಡ್ತೀರಾ ಅಷ್ಟು ನಾವು ಅವರಿಗೆ ಗೌರವ ಸೂಚಿಸಿದ ಹಾಗೆ. ಎಷ್ಟೋ ದಶಕಗಳಿಂದ ಇದೀಗ ತುಂಬಾ ಜನ ಇದರಲ್ಲಿ ಒಂದು ಸಾವಿರಕ್ಕೂ ಅಧಿಕ ಸಿನಿಮಾಗಳಲ್ಲಿ, ಕನ್ನಡದ ಸಿನಿಮಾಗಳಲ್ಲಿ ನಟಿಸಿ ನಮ್ಮೆಲ್ಲರಿಗೆ ಎಂಟರ್ಟೈನ್ ಮಾಡಿದ್ದಾರೆ, ಮನರಂಜಿಸಿದ್ದಾರೆ, ನಮ್ಮ ಬಾಲ್ಯವನ್ನ ಮತ್ತಷ್ಟು ಚಂದಗೊಳಿಸಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಶ್ರಮಕ್ಕೆ ಕನ್ನಡಿಗರಿಂದ, ಸಿನಿ ಪ್ರೇಮಿಗಳಿಂದ, ಅದೇ ರೀತಿಯಾಗಿ ರಾಜವರ್ಧನ್ ಅವರ ಪ್ರೀತಿಯಿಂದ ಒಂದು ಗೌರವ ಸಮರ್ಪಣೆ. ನೀವು ಇದನ್ನ ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಬೇಕು ಅಂತ ವಿನಂತಿಸ್ತಾ ಇದ್ವಿ. M S Umesh sir, Vaijanath Biradar sir, Honnavalli Krishna sir, Lakshmidevi ಅಮ್ಮ ಅವರು, ಅದೇ ರೀತಿಯಾಗಿ ಬೆಂಗಳೂರು ನಾಗೇಶ್ ಸರ್, ಇವರೆಲ್ಲರಿಗೂ ಕೂಡ ನಮ್ಮ ಕಮಲ್ ಶ್ರೀದೇವಿ ಸಿನಿಮಾ ತಂಡದ ಪರವಾಗಿ ಪ್ರೀತಿಯ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಗ್ತಾ ಇದೆ. ಕಮಲ್ ಶ್ರೀದೇವಿ ಹೇಗೆ ಐಕಾನಿಕ್ ಜೋಡಿಯೋ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇವರೆಲ್ಲರೂ ಕೂಡ ಐಕಾನಿಕ್ ಸೂಪರ್ ಸ್ಟಾರ್ಗಳು. ಪ್ರತಿ ಸಿನಿಮಾ ಇವರಿದ್ರೆ ಖಂಡಿತ ಸೂಪರ್ ಹಿಟ್ ಆಗುತ್ತೆ ಅನ್ನುವಂತಹ ಕಾಲದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ನಮ್ಮನ್ನ ಅಷ್ಟೇ ಪ್ರೀತಿಯಿಂದ ಮನರಂಜಿಸಿಕೊಂಡು ಬರ್ತಾ ಇದ್ದಾರೆ. ಇವರೆಲ್ಲರನ್ನ ಕೂಡ ಇದೀಗ ಕಮಲ್ ಶ್ರೀದೇವಿ ತಂಡದ ಪರವಾಗಿ ಆತ್ಮೀಯವಾಗಿ ಗೌರವಿಸಲಾಗ್ತಾ ಇದೆ. ಕನ್ನಡ ಸಿನಿ ಪ್ರೇಮಿಗಳು ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಬಹುದಾ? ದಯವಿಟ್ಟು ನಮ್ಮ ಹೆಮ್ಮೆಯ ಹಿರಿಯ ಕಲಾವಿದರಿಗೆ ಕಮಲ್ ಶ್ರೀದೇವಿ ಚಿತ್ರತಂಡದ ಪರವಾಗಿ ಆತ್ಮೀಯವಾದಂತಹ ಗೌರವ ಸಮರ್ಪಣೆಯನ್ನ ಇದೀಗ ಸೂಚಿಸಲಾಗಿದೆ. ಆ, ಕಾರ್ತಿಕ್ ಕಾರ್ತಿಕ್ ಅದಿರ್ಲಿ.
ಈ ಐವರ ಸಿನಿಮಾಗಳನ್ನ ನೀವು ನೋಡಿದೀರಾ ಅನ್ನೋದಾದ್ರೆ ನಿಮ್ ಕಡೆಯಿಂದ ಚಪ್ಪಾಳೆ ಸೌಂಡ್ ಎಲ್ಲ ಬರ್ಬೇಕು. ನೋಡಿದೀರಾ? ಹಾ, ಜೋರಾಗಿ ಬರ್ಬೇಕು. ಈ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.